ಈಗ ಇಲ್ಲದ್ರ ನಾಲ್ಕು ಗಾಡಿಗಳು ಚೇಂಜ್ ಮಾಡಿ ರಾಯಬಾಗ್ ಸಣ್ಣ ಸಣ್ಣ ಏನಂತ್ರಿ. Thanks ರೀ ಸರ್, ಹನುಮಂತನ ಕೃಪಾದಿಂದ ಸಿಗ್ತಾರೆ ಗಾಡಿ. ಈಗ ಹನ್ನೊಂದು ನಲವತ್ತೈದು ಆಗೈತಿ, ಇನ್ನು ಹನ್ನೆರಡು ನಲವತ್ತೈದು ಅಂದ್ರೆ ಒಂದು ಗಂಟೆ ತನಕ ಹೋಗಿ ರೀಚ್ ಆಗ್ತಾವ್ರಿ ಅಂತ. ಈಗಲ್ರ ಮೊದಲ ಅಣ್ಣ ನಮ್ಮನ್ನ ಕರ್ಕೊಂಡ್ ಬಂದ್ರಿ. ಫೈನಲಿ ಬಾದಾಮಿ ಬಂದು ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ ಬೆಳಿಗ್ಗೆ ಎಂಟು ಗಂಟೆ ಐತಿ. ಇವತ್ತಿಲ್ದ್ರ ನಾ ಅಂಜನಾದ್ರಿ ಹೊಂಟಿದಾನ್ರಿ. ಅಂಜನಾದ್ರಿಗೆ ಯಾವ ಥರ ಹೊಂಟಿದಾನಂದ್ರೆ ಬೈಕ್ಲೇ ಇಲ್ರಿ ಆ್ಯಂಡ್ ಬಸ್ಲೇ ಯಾನ ಎಲ್ಲ ಲಿಫ್ಟ್ ಕೇಳಿ ಹೊಂಟಿದಾನು. ನಡ್ಕೋತ ಹೋಗೋದೈತ್ರ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಆ ಥರ ಹೋಗ್ಬೇಕಾಯ್ತು ರೀ, ಆರು ದಿವ್ಸ ಬೇಕು ಹೋಗಕ್ಕೆ, ಆರು ದಿವ್ಸ ಬೇಕು, ಭಾಳ ಟೈಮ್ ಇದನ್ನ ಆಗ್ತೈತಿ. ಸೊ ಲಿಫ್ಟ್ ಕೇಳಿ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಯಾನ್ರಿ. ನಾ ಇಲ್ಲದ್ರ ಇಲ್ಲಿಂದ ಈಗ ಫಸ್ಟ್ ಡೇ ಇಲ್ದ ಸ್ಟೇ ಇಲ್ದ ಬಾದಾಮಿದಾಗ ಮಾಡೋದೈತೆ. ಬಾದಾಮಿ ಇಲ್ದ್ರ ಒಂದು ಒಂದೂವರೆ ನೂರು ಕಿಲೋಮೀಟ್ರ್ ಆತ್ರಿ. ಟೋಟಲ್ ಮುನ್ನೂರು ಕಿಲೋಮೀಟ್ರ್ ಐತ್ರಿ ಅಂಜನಾದ್ರಿ. ಸೊ ಒಂದೂವರೆ ನೂರು ಕಿಲೋಮೀಟ್ರ್ ಒಂದು ಸ್ಟೇ ಮಾಡಿ ಆಮೇಲೆ ಇಲ್ದ್ರ ಮತ್ತೆ ಮುಂದಿನ ದಿವ್ಸ ಇಲ್ದ್ರ ಅಂಜನಾದ್ರಿ ಹೋಗಿ ರೀಚ್ ಆಗೋದೈತಿ. ಇಲ್ದ್ರ ಅದ ಹೋಗ್ಬೇಕು ಅಂತ ಫುಲ್ ಪ್ಯಾಗೆಲ್ಲ ಪ್ಯಾಕೆಲ್ಲ ಮಾಡ್ಕೊಂಡು ಇದ್ರ ಏನಾರ ಎಲ್ಲಿ ಹೋಗೈತಿ ಹೆಂಗೆ ಹೆಂಗೆ ಹೋಗೋದ ಅಂತ ಪ್ಲ್ಯಾನ್ ಮಾಡ್ಯಾನ್ರಿ. ಇಲ್ಲ ನಾವು ಎಕಡೆ ಹೋಗೈತಿ ಅಂದ್ರೆ ರಾಯಬಾಗ್ ಮೈಂದ ಹೋಗ್ತೀವಿ. ರಾಯಬಾಗ್ ಮೈಂದ ಮೂಡಲ್ಗಿ ಮುಂದಲ್ದ್ರ ಯಲ್ಲಾಪುರ ಮತ್ತು ಏನಾನ ಮುಂದೆ ಊರು ಹತ್ತಾರೆ. ಅದಾಗನ ಬಾದಾಮಿ ಬರ್ತೈತಿ. ಸೊ ಬಾದಾಮಿಗೆ ರಾತ್ರಿ ಸಾಯಂಕಾಲ ಆರು ಗಂಟೆ ತನಕ ಹೋಗಿ ರೀಚ್ ಆಗ್ಬೋದು ಅಂತ ಪ್ಲ್ಯಾನ್ ಮಾಡ್ಯಾನ್ರಿ. ನೋಡ್ರಿ ಅದು ಏನಾಗ್ತೈತಿ. ಲಿಫ್ಟ್ ಎಲ್ಲ ಚಲೋ ಸಿಕ್ತಂದ್ರೆ ಅದಕ್ಕೆ ಜಲ್ದಿ ಜಲ್ದಿ ಹೋಗಿ ರೀಚ್ ಆಗ್ಬೋದು. ಮತ್ತೊಂದು ಫಾಲ್ಟ್ ಏನಾಯ್ತು ಅಂದ್ರೆ ಏನೋ ವ್ಲಾಗ್ ಎಡಿಟ್ ಮಾಡಿಲ್ಲ ರೀ, ಮಿನಿ ವ್ಲಾಗ್ ಎಡಿಟ್ ಮಾಡಿಲ್ಲ ನಾ. ಅಲ್ಲಿ ಹೋಗಿ ಎಡಿಟ್ ಮಾಡ್ಬೇಕು ರೀ ಬಾದಾಮಿದಾಗ ಹೋಗಿ. ಸೊ ಮಾಡ್ರಿ ಅಂತ ಲೇಟ್ ಮಾಡಿಬಿಟ್ರು ನಡೀತೈತಿ. ಈಗ ಇಲ್ಲದ್ರೆ ಎಲ್ಲ ತಯಾರಿ ಮುಗಿದೈತಿ, ಇನ್ನು ಹೋಗೋಣ್ರಿ. ಈಗಿಲ್ಲ ನನ್ನ ದೋಸ್ತ್ ಗಣೇಶರ್ಲಿ ಅವ್ನ ಗಾಡಿ ಮೇಲೆ ಇಲ್ಲದ್ರ ಅಂಗ್ಲಿದಾಗ ಬೈನಾನ್ರಿ. ಅಂಗ್ಲಾಗ ಇಲ್ದ್ರ ಅವ್ನು ಬ್ಯಾಂಕ್ದಾಗ ಕೆಲಸ ಮಾಡ್ತಾ. ಇನ್ನಿಲ್ಲದ್ರೆ ಎಲ್ಲರೂ ಕೂಡ್ಸಿ ಚಾ ಕೊಂಡ್ರಿ ಅತ್ತ. ಗಣು ಚಾ ಅದ ಚಾ ಕೊಂಡ್ರಿ, ಅದಾಗನ ಮುಂದೆ ಹೋಗೊಂಡ್ರಿ ಅತ್ತ. ನೋಡಿದ ಅಂಗ್ಲಿ ಐತ್ರಿ ಅದ, ಈ ಕಡೆ ಹೋದೈತಿ ನೋಡ್ರಿ. ಚಾ ಕುಡ್ದ ಆಯ್ತು ಹೋಗೊಂಡ್ರಿ. ಈಗ ಇಲ್ಲದ್ರ ನಾಲ್ಕು ಗಾಡಿಗಳು ಚೇಂಜ್ ಮಾಡಿ ರಾಯಬಾಗ್ ಸಣ್ಣ ಸಣ್ಣ ಏನನ್ರಿ. ರಾಯಬಾಗ್ ಊರ್ದಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಗ್ತೈತಿ. ಇನ್ನ ಭಾಳ ಹೋಗ್ಬೇಕ್ರಿ. ಟೈಮ್ ಭೀ ಹತ್ತು ಗಂಟೆ ಐತಿ ಈಗ. ಹತ್ತು ಗಂಟೆ ಹತ್ತಾಕ ಐದು ನಿಮಿಷ ಕಮ್ಮಿ ಐತಿ. ಈಗ ಇಲ್ಲದ್ರೆ ಶಿವಶಕ್ತಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮುಂದೆ ಅದ ರೀ. ಒಂದು ಎರಡು ಸಲ ಬಂದಿನಲ್ಲೇ ಫ್ಯಾಕ್ಟ್ರಿ ವಿಡಿಯೋ ಮಾಡೋ ಸಲುವಾಗಿ. ಸೊ ಅದು ಮುಂದನು ಇನ್ನೂ ಇಲ್ಲದ್ರೆ ಭಾಳ ಹೋಗ್ಬೇಕ್ರಿ ಬೈ. ರಾಡ ಭಾಳ ಕಟ್ಟಿ ಲಿಫ್ಟ್ ಕೇಳಿ ಹೋಗ್ಬೇಕು. ಕೇಳ್ರಿ ಅಂತಂಗಿಲ್ಲ ಯಾರು ಹೌದಾ? ಕೆಲವು ಜನ ನಿಲ್ಸಾರೋ, ಕೆಲವು ಜನ ನಿಲ್ಸಲ್ಲ. ನಡೆದ್ರಿ ದೇಶ ಐತಿ, ಚಲ್ತಾ ಜೀನ. ಮತ್ತು ಅವ್ರಾಗ ಡಾಕ್ಟ್ರ್ ಬರ್ಕಿದ್ನಲ್ರಿ. ರಾಯಬಾಗ್ ತಕ ಹೋಗೋದ್ರಿ. ಅದ್ರ ಮುಂದಲ್ದ್ರ ಮೂಡಲಗಿ ನೆಕ್ಸ್ಟ್ ಪಾಯಿಂಟ್ ಎಲ್ಲರಿಗೆ ಹೇಳೋದು. ಈಗ ಇಲ್ದ್ರೆ ಎಲ್ಲರಿಗೆ ರಾಯಬಾಗ್ ತಕ ಬಿಟ್ರೆ ಅಂತ ಹೇಳ್ಕೊಂಡ್ವ. ರಾಯಬಾಗ್ ಹೋದಂದ್ರೆ ಅದ್ರ ಮುಂದೆ ಮೂಡಲಗಿ ತನಕ ಬಿಡ್ರಿ ಅಂತ ಅನ್ನೋದು. ಹೋಗ್ರಿ ಅಂತ ಇನ್ನು ಡೈರೆಕ್ಟ್ ನಿಮಗೆ ಮುಂದೆ ಸಿಗ್ತಾನೆ ಮತ್ತೆ ಅಲ್ರಿ.
Thanks sir sir ಬಿಡಿ. ಇದು ಯಾವ ಊರು ರೀ?
Best of luck.
Thanks sir.
ನಮ್ಮದು ಬಿರಡಿ ರಾಯ್ಬಾಗ್.
ಇಲ್ಲಿ ಈಗ ಈಗ ಇದು ಯಾವ ಊರು ರೀ?
ಇದು ಬ್ಯಾಕ್ವರ್ಡ್ ಇದೆ.
ಬ್ಯಾಕ್ವರ್ಡ್ ಏನು ರೀ?
ಹಾಂ, ಬ್ಯಾಕ್ವರ್ಡ್.
ಇನ್ನು ಇಲ್ಲಿಂದ ಇದು ಕಂಕನವಾಡಿ ಆಟೈತ್ರಿ?
ಕಂಕನವಾಡಿ ಇಲ್ಲಿಂದ ಹತ್ತು ಕಿಲೋ ಹನ್ನೆರಡು ಕಿಲೋಮೀಟ್ರ್ ಆಗ್ತದೆ.
ಹನ್ನೆರಡು ಆಗ್ತಿದ್ದೇನು ಸರ್?
ಹಾಂ, ಹನ್ನೆರಡು.
Thanks, ಬರ್ತೇನೆ. ಇಲ್ಲದ್ರ ನಾವು ಮೂಡಲ್ಗೆ ಹೋಗಾಕ ಮತ್ತು ಕಂಕ ಮೂಡಲ್ಗೆ ಹೋಗಕ್ಕೆ ಮೊದಲು ಕಂಕನವಾಡಿ ಹೋಗ್ಬೇಕು ರೀ. ಕಂಕನವಾಡಿಗೆ ಹೋಗಿ ಅಲ್ಲಿಂದ ಈ ಸೈಡ್ ಹೋಯ್ತಾನೆ ಮೂಡಲ್ಗೆ ಹೋದಿದ್ದೆ. ಸರ್ಗಳು ಬರೋ ಕೇಳ್ತಾರೆ ನೋಡಿ, ಸರ್ಗಳು ಅದಾರ ರೀ. ಇಲ್ಲಿ ತಂದು ಬಿಟ್ರು, ಇಲ್ಲಿಂದ ಮುಂದೆ ಹೋಗ್ರಿ ಅಂತ. ಮತ್ತೆ ನೋಡಿಲ್ಲ ಹಳ್ಳಿ ವೈಬ್ ರೀ, ವೈಬ ಇದನ್ನ ನೋಡೋ ಸಲುವಾಗಿ ನಾ ಈ ಥರ ಹೊಂಟಿದಾನ ರೀ. ಈ ಥರ ಎಂಜಾಯ್ ಮಾಡ್ಕೊತ ಹೋಗ್ಬೇಕು ಅಂತ ನೋಡ್ಕೊಂತ ನೇಚರ್ ಭಾಳ ಕಡಿತ್ರಿ ಇಂಡಿಯಾದಾಗ. ಭಾಯ್ ಅಪೋಸಿಟ್ ಸೈಡ್ದು ಯಾನ್ರ ಜಂಬರ್ ಗಾಡಿ ಬರ್ತದ ಖರೆ, ಈ ಸೈಡ್ ಬಂದಾಗ ಬೇಗ ಗಾಡಿ ಬರ್ವತ್ತೆ ನೋಡ್ರಲ್ಲ. ಈ ಕಡೆ ಯಾವ್ದು ಬರ್ವತ್ರಿ ಗಾಡಿ ಒಂದು ಬರ್ಕಿದಿ ಬೈಕ ಕೇಳೋಣ್ರಿ ಅಂತ ಲಿಫ್ಟ್. ಬಿಸಿಲು ಒಂದು ಭಾಳ ಕಡಿದ್ರಿ, ಜಾಕೆಟ್ ಒಂದು ಹಾಕೊಂಡನು, ಕಾವು ಹಾಕಿತ್ತು ಫುಲ್ ಎಟ್ ಏನಲ್ಲಪ್ಪ. ಚಾಲೆಂಜ್ ತೊಗೊಂಡು ಚಾಲೆಂಜ್ ತೊಗೊಂಡಿದ್ದೆ ಮೇಲೆ ಕಂಪ್ಲೀಟ್ ಮಾಡ್ಬೇಕಲ್ಲ. ಯಪ್ಪ ಅವ್ರು ಭೀ ಡಬಲ್ ಸೀಟ್ ಅದಾರ. ಚಾಲೆಂಜ್ ಅಕ್ಸೆಪ್ಟ್ ಮಾಡಿದೆ ಅಂದಮೇಲೆ ನಂಗೆ ಒಂದೇ ಒಂಥರ ವೈಬ್ ಸಿಗ್ತಿದ್ರಿ, ಅದ್ರ ಸ್ವಲ್ಪ ತಿರ್ಗಾಡ್ದೆ ನೋಡ್ರಲ್ಲ ಮಜಾ ಮಾಡ್ಕೋತ ಗಾಡಿ ಮೇಲೆ ಹೋಯ್ತಂದ್ರೆ ಎಟ್ ಒಂದು ದಿನದಾಗ ಹೋಗ್ತಾರೆ. ನಾನು ಹೋಗೋದೇ ಬರೋದೇ ಅಂತ ಮೆಮೊರಿ ಇರಲ್ಲ. ಆ ಥರ ಈ ಥರ ಹೋಯ್ತಂದ್ರೆ ಒಂದು ಮೆಮೊರಿ ಇರ್ತೈತಿ. ನಾ ಇಲ್ಲದ್ರ ಒಂದು ಎಂತ ರೀ ಒಂದು ಸ್ಟಾರ್ಟಿಂಗ್ ಡೇಸ್ದಾಗ ಇಲ್ಲದ್ರ ಒಮ್ಮೆ ಹೋಗಿನ ರೀ ಬೆಳಗಾವಿದಿಂದ ಹುಬ್ಬಳ್ಳಿ ತನಕ, ಅಚ್ಚೆ ಮಜಾ ಬಂದತ್ತೆ. ಅದಕ್ಕೆ ಇಲ್ದ್ರ ಮತ್ತೊಮ್ಮೆ ಈ ಥರ ಹೋಗ್ಬೇಕು ಅಂತ ಈಗ ಹೊಂಟಿದ್ದಾನಲ್ಲ. ಅದಿಲ್ದ್ರ ಒಟ್ಟು ನೂರ ನೂರ ಇಪ್ಪತ್ತು ಕಿಲೋಮೀಟರ್ ಇತ್ತು, ಇದು ಮುನ್ನೂರು ಕಿಲೋಮೀಟ್ರ್ ಐತೆ ಅಷ್ಟೇ, ಸ್ವಲ್ಪ ಜಾಸ್ತಿ ಐತೆ. ಯಾವ ಗಾಡಿ ಬರುವಲ್ಲ ಬರೋಕೆ ಎಲ್ಲ ಡಬಲ್ ಸೀಟ್ ಇದಾವೆ, ಯಾ ಮಾಡೋದ್ರಿ. ಈಗ ಇಲ್ದ್ರ ಕಂಕನ ಮಾಡಿದಾಗ ಬೈನನ್ರಿ, ಇಲ್ಲ ಲೋಕಾಪುರಕ್ಕೆ ಹೋಗೋಣ ಹೇಳಿ ನೋಡ್ರಿ, ಸ್ಕಿಪ್ ಮಾಡಿ ಇಲ್ಕ ಹೈವೇ ಐತ್ರಿ, ಇಲ್ಲಿಂದ ಡೈರೆಕ್ಟ್ ಇಲ್ದದ್ರ ಮುದೋಳಕ್ಕೆ ಹೊಂಟ್ರತ್ತ. ಮುದೋಳಕ್ಕೆ ಹೋಯ್ತದ ಅಲ್ಲಿಂದ ಮತ್ತೆ ಸನಿ ಆತೈತಿ, ನೆಕ್ಸ್ಟ್ ಹೋಯ್ತದ. ಮುದೋಳದಿಂದ ಮತ್ತೊಂದು ಊರಿಗೆ ಹೋದ್ರೆ ಅಲ್ಲಿಂದ ಇಲ್ದಿದ್ರೆ ಕೇರೂರು ಹೋಗಿ ಬಾದಾಮಿ ಬಾದಾಮಿ ಸ್ಟೇ ಮಾಡೋದೈತಿ ಇವತ್ತೊಂದು ಆಯ್ತು. ನಾಳೆ ಅಲ್ಲಿಂದ ಅಂಜನಾದ್ರಿ ಹೋದೈತಿ, ಅಂಜನಾದ್ರಿ ಬೆಟ್ಟ.
ಬೈ, ನೀ ಲಕ್ಕಿ ಆಗಿದ್ಲಲ್ಲ,
ಹಾಂ, Lucky Patil Vlog ಅದ ಟ್ರಾವೆಲಿಂಗ್.
ಈ ಕಡೆ ಬಂದಿದ್ದಿ, ಈ ಕಡೆ ಬಂದಿದ್ದಿ.
ಹಾಂ, Traveling Without Money ಅಂತಂದ ವಿಡಿಯೋ ಮಾಡೋದನ.
ಹಾಂ
ಇದು ಕೊಂಟೇನು ಈಗ ಬಾದಾಮಿ ಹೊಂಟೇನೋ, ಬಾದಾಮಿಯಿಂದ ಅಂಜನಾದ್ರಿ ಹೋಗೋಣ. ವಿಡಿಯೋ ಮಾಡ್ಕದ ನೋಡಿ ಅನ್ನೋ ಸಿಕ್ಕು ನೋಡಿ. ನೀವು ಇಲ್ಲವ್ರು ಅಂದ್ರೆ ಕಂಕನವಾಡಿದವ್ರು.
ಹಾಂ, ಇಲ್ಲ ಇಲ್ಲ ಕಾಲೇಜ್
ಎಲ್ಲಿ ಕಾಲೇಜ್ ಹೊಂಟಿದ್ದೀರಿ?
ಹಾಂ ಅದ ಇನ್ನ ಇಲ್ಲಿಂದ ಡೈರೆಕ್ಟ್ ಅವ್ರ ಮುಧೋಳ ಬಸ್ ಏನ್ರ ಬಸ್ ಇಲ್ರಿ, ಬಸ್ ಹಸ್ಕೊ ಹೋಗಿ ಬರಲ್ಲ, ವಿದೌಟ್ ಮನಿ ಟ್ರಾವೆಲ್ ಮಾಡ್ದೈತಿ.
ಹಾಂ
ಇದನ್ನ ಮಾ ಇದನ್ನ ಮಾಡೋದೈತಣ್ಣ, ಯಾವ್ದ್ರ ಗಾಡಿ ದೊಡ್ಡ ಗಾಡಿ ಹೊಂಟಿರ್ತಾವಲ್ಲ ಅವ್ರ ಕೈ ಮಾಡಿ ಮುಧೋಳ ತನಕ ಹೋಗ್ಬೇಕು.
ಹಾಂ
ಅಲ್ಲಿಂದ ಮುಂದೆ ಬಾದಾಮಿ ಸನಿ ಆಗ್ತೈತಿ. ಮತ್ತೆ ಮುಧೋಳಕ್ಕೆ ಹೋಯ್ತಂದ್ರೆ ಏನು ಚಿಂತಿಲ್ರಿ, ಮುಧೋಳದಿಂದ ಸನಿ ಆಗ್ತೈತಿ. ಈಗಲ್ದ್ರ ಗಾಡಿಗೆ ನೋಡ್ಕೊಂಡು ನಿಂತೇನ್ರಿ, ಯಾವ ಗಾಡಿ ಸಿಗುಲಾಗಿತ್ತು ಅವಾಗ ಇಲ್ರಿ. ಅವ್ರ ಅಣ್ಣ ಇಲ್ದ್ರ ಮುಧೋಳಕ್ಕೆ ಹೋಗಾರ ಮೂರು ಗಂಟೆ ಹೋಗಾರು, ಅವ್ರ ಗಾಡಿ ಇಲ್ದ್ರ ಅಲ್ಲಿ ಐತಿ. ಅದ್ರ ಲೇಟ್ ಆಗ್ತೈತ್ರಿ ನಂಗೆ. ಅದಕ್ಕೆ ಇಲ್ದ್ರೆ ಇಲ್ಲೊಂದು ಗಾಡಿ ಬಂದಿತ್ತು, ಅಣ್ಣ ಇಲ್ಲದ್ರ ಹೆಲ್ಪ್ ಮಾಡ್ರಿ ಅವ್ರು ಕೇಳ್ರು, ಇಲ್ಕ ಮುಧೋಳ ತಗೋ ಹೋರ ಮುಧೋಳಕ್ಕೆ ಬಿಡ್ರಿ ಅಂತ. ಸೊ ಅವ್ರು ಒಪ್ಕೊಂಡಾರ್ರಿ, ಮುಧೋಳ ತಗೋ ಬಿಡ್ತಾ ಅಂತ ಇದ್ದಾರು. ಇದರಿಂದ ಗಾಡಿ ತರ್ಲ ಗಾಡಿ ಇಲ್ಲದ್ರ ಮುಧೋಳ ತನಕ ಹೋಗ್ರಿ ಅಂತ. ಬೈ thanks ಅಣ್ಣ. ಹಾಂ ಬರ್ಲ್ರಿ. ಇಲ್ರ ಅವ್ರ ಮಾಲಕರದಾರಲ್ಲ, ಮಾಲಕರ ನಾಷ್ಟಾಕ್ ಹೋಗಿದಾರ್ರಿ. ನಾಷ್ಟಾದ ಬಂದ ಕೂಡಲೇ ಹೋಗೋಣ ಅಂತ ಹೇಳಿದರು ಅಂತ ಹೋಗೋಣ್ರಿ ಅಂತ ಗಾಡಿ ತಗೊಂಡ್.
ಇನ್ಸ್ಟಾ I D ಕೊಡೋಣ.
Lucky Patil Vlog ಅಂತ ಹೊಡ್ರಿ, Lucky Patil Vlog ಅಂತ ಹೊಡ್ರಿ ಬರ್ತೈತಿ. ಯಾನ್ ಮುಧೋಳಕ್ಕೆ ಹೋಯ್ತಂದ್ರ ಫಾಡ್ ಐತೆ, ಅಲ್ಲಿಂದ ಭಾಳ ದೂರ ಆಗೋಲ್ಲ ಐತಿ. ಮತ್ತೆ ಈ ಥರ ನೀವಂತ ಹೋಗ್ಬೋದು ಹೋಗ್ಬೋದು. ಈ ಥರ ಗಾಡಿ ಒಂದು ಸಿಗ್ಲತ್ತಂದ ಇಲ್ಲಿ ಮೇನ್ ರೋಡ್ ಬಂದನು. ದೇವ್ರ ಅಂಜನಾದ್ರಿ ಹನುಮಂತನ ಕೃಪಾದಿಂದ ಸಿಗ್ತಾರ ಗಾಡಿ.
ನಿಮ್ಮ I D.
ಹಾಂ ತಗೋತೀನಿ ಅಂತ ರೀ. ಈಗಿಲ್ದ್ರ ಅವ್ರ ಡ್ರೈವರ್ ಅಣ್ಣ ಬಂದರ್ರಿ, ಬಂದಿಲ್ದ್ರ ಹೊಂಟಿದಾವ ಮುಧೋಳಕ. ಇಲ್ಲಿಂದ ಮುಧೋಳಕ್ ಹೋಗ್ಬೇಕಾದ್ರೆ ಒಂದ್ ತಾಸು ಹತ್ತತ್ರಿ. ಒಂದ್ ತಾಸು ಅಂದ್ರ ಈಗ ಹನ್ನೊಂದು ನಲವತ್ತೈದು ಆಗೈತಿ. ಇನ್ನು ಹನ್ನೆರಡು ನಲವತ್ತೈದು ತಗ ಅಂದ್ರೆ ಒಂದ್ ಗಂಟೆ ತನಕ ಹೋಗಿ ರೀಚ್ ಆಗ್ತಾವ್ರಿ ಅಲ್ಲಿ. ಅಲ್ಲಿದ್ರ ಮೊದಲದ್ರ ಅಣ್ಣ ನಮ್ಮ ಸೈಡ್ದವ್ರ ಆ ಕಡೆ ಎಲ್ಲ ಲೋಕಲ್ ಈಗ ಮನೆಯಿಂದ ಭಾಳ ದೂರ ಬಂದಿಲ್ಲ ಬಿಡ್ರಿ. ಆದ್ರೆ ಅಣ್ಣ ಇಲ್ದ್ರ ಕಿತ್ತೂರ್ದವ್ರು ಅದಾರ ಆ ಕಡೆ ಸೈಡ್ದವ್ರು. ಅವ್ರು ಭೀ ಕಿತ್ತೂರ್ಗೊಮ್ಮೆ ಹೋಗ್ಬೇಕಾಯ್ತ್ರಿ, ಎಕ್ಸ್ಪ್ಲೋರ್ ಮಾಡೋದೈತಿ. ಅದ್ರ ಮತ್ತೆ ಹೋಗ್ರಿ ಕೆಲವೊಂದಿಂದ ಹೋಗೋಣ್ರಿ. ಈಗ ಇಲ್ದ್ರ ಏನ ಮುಧೋಳಕ್ ಹೋಗ್ರಿ. ಮುಧೋಳದಾಗ ಮಸ್ತ್ ಬಗ್ಗೆ ನಾವು ನಾಷ್ಟ ಮಾಡುತ್ತೆ ಊಟ ಅಂದ್ರೆ ಮಸ್ತ್ ಬಾಕಟಾಗಿದಾವು ಎಲ್ಲ ಏನಾರ ಮಾಡ್ರಿ ಆಯ್ತು. ಅಲ್ಲಿಂದ ಮುಂದೆ ಮತ್ತೆ ಹೋಗಿ ಬರ್ತೇನೆ ಅಂತ. ಈಗಿಲ್ರ ಮುಧೋಳದಾಗ ಅಣ್ಣ ನಮ್ಮನ್ನ ಕರ್ಕೊಂಡ್ ಬಂದಾರ್ರಿ. Thanks ಅಣ್ಣ, ನಮ್ ಕಿತ್ತೂರ್ದವ್ರದಾರ್ರಿ ಅಣ್ಣಗಳ. ಇಲ್ರ ಇಲ್ಲಿಂದ ನಾವು ಮುಂದಿನ ಜರ್ನಿ ಹೋಗೋಣ್ರಿ ಅಂತ. ಒಂದ್ ಅರವತ್ತು ಪರ್ಸೆಂಟ್ ಐತ್ರಿ ನಮ್ ಜರ್ನಿ ಕಂಪ್ಲೀಟ್. ಇನ್ನೊಂದ್ ಸ್ವಲ್ಪ ಐತಿ, ಇನ್ನೊಂದ್ ನಲ್ವತ್ತು ಪರ್ಸೆಂಟ್ ರೀ.
ಹಾಂ.
ನೀರ್ ಬಾಟ್ಲಿ ಬತ್ರಿ, ನೀರ್ ಬಾಟ್ಲಿ ಬತ್ತು ಕೆಳಗಿಳ್ದ ಏನ್ ಸಿಗ್ತಾನ ನಿಮ್ಗೆ. ಈಗಿಲ್ರ ಅವ್ರ ಅಣ್ಣ ಗಾಡಿ ತಗೊಂಡ್ ಹೋದ್ರಿ. ಅವ್ರ ಇಲ್ದ್ರ ಈ ಕಡೆ ಹೋಗಾರದ್ರಿ ಅವ್ರು, ಆದ್ರೂ ಅವ್ರಿಗೆ ಸ್ಟ್ರೇಟ್ ಹೋಗೈತಿ. ಇನ್ ಮತ್ತೊಂದು ಗಾಡಿ ಇಡ್ರಿ ಆತ. ಅದಕ್ಕ ಮೊದಲ ಕೆಟ್ಟ ಹಸ್ವಾಗ್ಯದಾರ ನಂಗೆ. ಏನ್ರ ಊಟ ಯಾರು ತಿನ್ನೋಣ್ರಿ, ಊಟಕ್ಕೆ ಎಲ್ಲ ನಾಷ್ಟಾರ ಏನ್ರ ಮಾಡಕ್ ಬರ್ತೀರಿ. ಇಲ್ಲಿ ಮುಂದೆ ಹೋಟೆಲ್ ಐತಿ, ನಾಷ್ಟ ಎಲ್ಲ ಏನ್ರ ಮಾಡ್ರಿ. ಈಗ ಏನ್ರಿ ಅರವತ್ತು ಪರ್ಸೆಂಟ್ ಮುಗಿದೈತ್ರಿ, ಇನ್ನೊಂದು ನಲ್ವತ್ತು ಪರ್ಸೆಂಟ್ ಐತಿ. ಲೋಕಾಪುರ್ ರೀ, ಕೇರೂರ, ಅದಾಗನ ಬಾದಾಮಿನ ಒಂದ್ ನಾಲ್ಕು ಗಂಟೆ ತನಕ ಹೋಗಿ ರೀಚ್ ಆಗ್ತೇವೆ ನೋಡ್ರಿ ಅಂತ. ಎಲ್ಲರ ಗಾಡಿ ಸಿಕ್ಕು ಅಂದ್ರೆ ನಾಲ್ಕು ಗಂಟೆ ತನಕ, ಎಲ್ಲರ ಐದು ಆರು ಐತಿ.
ವಿಡಿಯೋ ಒಂದು ಎಡಿಟ್ ಮಾಡಿದ್ರಿ, ಎಡಿಟ್ ಮಾಡ್ಕೋತ ಬೈನು ರೀಲ. ಈಗ ನಾಷ್ಟ ಮಾಡೋಣ ನಡ್ರಿ. ಈಗ ಇಲ್ಲದ್ರ ಪುರಿ ಆರ್ಡರ್ ಮಾಡಿದಾನ್ರಿ, ಪುರಿ ಬರ್ತೈತಿ. ಸಿಂಗಲ್ ಪುರಿ ಆರ್ಡರ್ ಮಾಡಿದಾನು, ಪುರಿ ತಿನ್ನೋಣ್ರಿ ಅಂತ. ಮತ್ತು ಫುಲ್ ಕಾಯಿ ಕಾಯಿಲೆ ಹಾಕಿದ್ನಾಗ ರೀ, ಯಾರ ಗಾರ್ ಕುಡಿಯೋಣ್ರಿ ಅಂತ, ಮಜ್ಜಿಗೆ ಎಲ್ಲ ಏನಾರ ತಗೋ, ಮಜ್ಜಿಗೆ ಎಲ್ಲ ಕುಡಿಯೋಣ್ರಿ.
It's not a game. It's a rage thing.
ಈಗ ಇಲ್ಲದ್ರ ಒಬ್ಬರು ಅಣ್ಣ ಸಿಕ್ಕರ್ರಿ, ಅವ್ರ ಇಲ್ಲದ್ರ ಲೋಕಾಪುರ ತನಕ ತಂದು ಬಿಟ್ಟಿದಾರು. ಇನ್ನು ಮುಂದಲ್ಕ ಕೇರೂರು ಹಾದೈತಿ, ಕೇರೂರು ಹಾದಿ ಇಡ್ರಿ ಅದ. ಮತ್ತಂದ್ರೆ ಅವ್ರು ಏನು ಅನ್ಕತ್ತ ಹೇಳ್ರಿ, ನೀ ಎಲ್ಲರೂ ಸಂಡೇ ಗಟ್ಟು ಬರ್ತೀನಿ ಅಂದ್ರೆ ನಿನ್ನ ಇದ್ರ ಅಂಜನಾದ್ರಿ ತಕನಕ್ಕೆ ಬಿಟ್ಟು ಬರ್ತೀನಿ ಅನ್ಕತ್ರಿ ಅಣ್ಣ, ಬಿಟ್ಟು ಬರ್ತೀನಿ. ಮತ್ತೆಲ್ದ್ರ ಉತ್ತರ ಕರ್ನಾಟಕದವ್ರು ಇದೀರಿ, ಬೆಳಿಕಿರಿ ಬೆಳೀರಿ, ಚಲೋದ ಮಾಡ್ಕೋತ ಹೋಗ್ರಿ ಅನ್ಕತ್ರಿ. ಬೇಕಾದ್ರೆ ನಿಂಗೆ ಫೈನಾನ್ಸಿಯಲಿ ಸಪೋರ್ಟ್ ಬೇಕಾದ್ರೆ ಹೇಳು, ನಾ ಮಾಡ್ತಾನು ಬೇಕಾದ್ರೆ ಅನ್ಕತ್ರಿ. ಈ ಥರನೂ ಇದಾರೆ ನಮ್ಗೆ ನಮ್ಮ ಸೈಡ್ ಜನ ರೀ. ಇನ್ನೆಲ್ರ ಹೋಗುಣ್ರಿ ಅಂತ ಇನ್ನೊಂದು ಎರಡು ತಾಸು ಮೇ ಬಿ ನಾಲ್ಕು ಗಂಟೆ ತನಕ ಹೋಗಿ ರೀಚ್ ಆಗ್ಬೋದು, ತಲುಪ್ತಾವ ಅನ್ಸ್ತೈತಿ. ಬಿಸಿಲೊಂದು ಭಾಳ ಐತಿ, ಟೋಪ್ಗೆ ಅಷ್ಟು ಹಾಕೊಂಡ್ರಿ ಅಂತ. ಇಲ್ಲ ಕೇರಳದಾಗ ಏನನ್ರಿ, ಈಚೆ ಕಡೆ ರೋಡ್ ನೋಡ್ತಿರ್ಲ, ಇದ ಇಲ್ಲದ್ರ ಬದಾಮಿ ಹೋಗ್ತೈತಿ. ಇಲ್ಲಿಂದ ಬದಾಮಿ ಒಂದು ಭಾಳ ಅಂದ್ರೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇರ್ಬೋದು ಮೇ ಬಿ, ಅಷ್ಟೇ ಐತ್ರಿ. ಅಷ್ಟೇ ಅಲ್ದ್ರೆ ಭಾಳ ಮಾಡ್ರಿ ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಐತಿ. ನೀವು ಹೋಗ್ರಿ ಅಂತ. ಈಗ ಟೈಮ್ ಮೂರು ಗಂಟೆಗೆ ಐತಿ. ಅಲ್ಲಿ ಅನ್ನ ಒಂದು ಬಂದ ಒಂದು ಕಡೆ ಒಬ್ಬರು ಬಿಟ್ರಿ, ಅಲ್ಲಿಂದ ಮುಂದೆ ಇಲ್ದಿದ್ರೆ ಯಾವ ಬಸ್ ಸಿಗಲಾಗಿತ್ತು. ಒಂದು ಹದಿನೈದು ನಿಮಿಷ ನಿಲ್ಲಾರ ಮತ್ತೊಬ್ಬರು ಗಾಡಿ ಬತ್ತು, ಗಾಡಿ ಮ್ಯಾಗ ಬೈನ್ ಇಲ್ದಾಗ ಇಲ್ಲದ್ರ ಮತ್ತೊಬ್ಬರು ಅಣ್ಣ ಬರೋರ ರೀ, ಯು ಕೆ ಬಾಯ್ ಅನ್ನೋದ ನೋಡ್ರಿ, ಅವ್ರು ಬರೋರ್ದಾರು. ಇನ್ಕ ಫೋನ್ ಹಚ್ಚಿನೂ ಅವ್ರಂದ್ರು ಸಾಯಂಕಾಲ ಆರು ಏಳು ಗಂಟೆ ತನಕ ಬರ್ತಾ ಇರ್ತಾರೆ ಅವ್ರು ಬಾದಾಮಿಗೆ, ಡೈರೆಕ್ಟ್ ಟ್ರೈನ್ದಿಂದ ಬರೋರು ರೀ ಅವ್ರ. ಅದ್ರ ಮುಂದೆ ಎಲ್ಲರೂ ಕೊಡ್ಸಿ ಮತ್ತೆ ನಾನು ಅಂಜನಾದ್ರಿ ಹೋಗೈತಿ. ಸೊ ಹ್ಞೂ ರೀ ಆತ. ಇಲ್ದ್ರೆ ಇಲ್ಲಿ ಇದನ್ನ ಕೊಂಡ್ರಿ ಅದ ಪೈನಾಪಲ್ ಜ್ಯೂಸ್ ಗಾರ್ ಕೆಟ್ಟ ಇದು ಇದನ್ನ ಕಾವು ಹಾಕಿದ್ರಿ ಫುಲ್ ಜ್ಯೂಸ್ ಕೊಂಡ್ರಿ ಇಲ್ಲಿ ಕುಡ್ದೈತೆ. ಇದು ರೋಡ್ ಐತೆ ಬಾದಾಮಿ ಹೋಗಿ ಸ್ಟ್ರೈಟ್ ಬಾದಾಮಿ ಹೋಗ್ಬಿಡ್ರಿ ಅಂತ. ಹೋಗಿ ಅಲ್ಲಿ ಸ್ವಲ್ಪ ಒಂದು ತಾಸು ರೆಸ್ಟ್ ಮಾಡ್ರಿ, ಆಮೇಲೆ ಮುಂದೆ ಏನೈತೆ ಅಂತ ನೋಡ್ಕೊತೀನಿ. ಫೈನಲಿ ಬಾದಾಮಿಗೆ ಬಂದು ರೀ. ಇದು ನೋಡಿದ್ರಿ ಹೆಂಗಿತ್ತು ಕಲ್ಲುಗಳೆಲ್ಲ. ಇಲ್ಲಿಂದ ಒಳಗಿಂದ ಹೋದ್ರೆ ತಗೋರಿ ನಿರ್ಭೂತ್ನಾಥ್ ದೇವಾಲಯ ಮತ್ತು ಅಲ್ಲಿ ಕೆರೆ ಎಲ್ಲ ಐತ್ರಿ. ಸೊ ಅಲ್ಲಿ ಹೋಗ್ತಾವು. ಈಗ ಮತ್ತೆ ಈ ಕಡೆ ಇಲ್ಲದ್ರ ಅದನ್ನೆಲ್ಲ ಅದಾವ ರೀ ಗುಹೆಗಳು ಅದಾವಲ್ಲ, ಬಾದಾಮಿ ಗುಹೆಗಳು ಅವೆಲ್ಲ ಈ ಸೈಡ್ ಇದಾವು. ಇಲ್ದ್ರ ಅಲ್ಲಿ ಹೋಗಿ ಒಂದು ಈ ಟೈಮ್ ನಾಲ್ಕು ನಾಲ್ಕೂವರೆ ಎಲ್ಲ ಇದೆ. ಅಲ್ಲಿ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡ್ತದೆ. ಯು ಕೆ ಬಾಯ್ ಅನ್ನ ಇಲ್ದ್ರೆ ಏನೋ ಏಳು ಗಂಟೆ ಬರೋರು, ಹದಿನೇಳು ಗಂಟೆಗೆ ಅಷ್ಟು ತನಕ ತಿರ್ಗ್ಯಾಡ್ರಿ ಅಂತ. ಈಗ ಇಲ್ದ್ರ ಒಂದು ತಿಂಗಳು ಹಿಂದ್ಗಡೆ ಬಂದೆ ಅನ್ನಾರ ಇಲ್ಲಿ. ತಿಂಗಳು ತಿಂಗಳಲ್ರಿ, ಹಾಂ ಎರಡು ತಿಂಗಳು ಹಿಂದ್ಗಡೆ ಗನ್ನೋಣ ಬಂದಿದ್ದು. ಅಲ್ಲಿ ನೋಡಿ ಕೇವ್ ಇದಾವ್ರು, ಬಾದಾಮಿ ಕೇವ್. ಎಕ್ಸ್ಪ್ಲೇನ್ ಮಾಡೀನಿ ರೀ, ವಿಡಿಯೋ ನೋಡಲಿಲ್ಲ ಅಂದ್ರೆ ಹೋಗಿ ನೋಡ್ರಿ ಐತೆ ಅದನ್ನು ಯೂಟ್ಯೂಬ್ದಾಗ.
ನೋಡ್ರಲ್ಲ ಹೆಂಗಿತ್ತು ಪೂರ ಎಲ್ಲ ಇದೆಲ್ಲ. ಅಲ್ಲಿ ಮುಂದೆ ಕೊಂಡಕ್ಕೆ ಜಾಗ ಐತೆ, ಅಲ್ಲಿ ಕೊಂಡು ನೋಡ್ರಿ ನೀವು ಅಂತಿದ್ರೆ ಒಂದು ತಾಸು ಎರಡು ತಾಸು. ಮತ್ತು ಅದ್ರಲ್ಲಿ ಏನು ಮುಂದೆ ನೋಡಿದ್ರಲ್ಲ ಅದು ಭೂತ್ನಾಥ್ ದೇವಾಲಯ ಐತ್ರಿ. ಹಿಂಗೆ ಹೋದ್ರೆ ತಗೋರಿ ಭೂತ್ನಾಥ್ ದೇವಾಲಯಕ್ಕೆ ಹೋದ್ರಿ ನೋಡಿ. ನಾಳೆ ಇಲ್ದಿದ್ರ ನೋಡ್ರಿ ನನ್ನ ಹೆಂಗೆ ಅನ್ಸೈತೆ ಹೇಳ್ರಿ, ನಾಳೆ ಭೀ ಇಲ್ಲೇ ನಿಂತ ಬಾದಾಮಿ ತಿರ್ಗ್ಯಾಡ್ ಅಂತಾನ್ರಿ. ಅನ್ನ ಬರ್ಲಿ ಅನ್ನ ಕೇಳೋಣ್ರಿ, ಆಮೇಲೆ ನೋಡ್ರಿ ಅತ್ತ. ಬಾದಾಮಿ ತಿರ್ಗ್ಯಾಡೋದ್ರ ನಾಳೆ ತಿರ್ಗ್ಯಾಡ್ರಿ ಅತ್ತ. ಹೆಂಗೆ ನೋಡಿ ಕಪ್ಪಿ ಇದೇನಾಗಿರಲ್ಲ ಕಪ್ಪಿ ಆರು ಬಟನ ಶಿಲಾಶಾಸನ ಈ ಕಡೆ ಐತಿ ಒಳಗೆ. ಮ್ಯಾಗೆಲ್ಲ ಹೋಗೋ ನಮ್ಮ ಹಿಂದಿನ ಸಮಯ ಏನೋ ಮ್ಯಾಗ ಹೋಗ್ಬೇಕು ಅನ್ಕತ್ತ ನಾ ಟೈಮ್ ಸಿಗ್ಲಾಗಿತ್ತು. ಎಲ್ಲ ನಿಂತೋ ತಗೋರಿ ಒಂದು ದಿವ್ಸ ಅಲ್ಲಿ ಮ್ಯಾಗ ಹೋಗ್ರಿ ಅಂತ. ಇಲ್ಲಿ ಇದನ್ನು ಭೂತನಾಥ್ ದೇವಾಲಯ ನೋಡಿ, ಭೂತನಾಥ್ ದೇವಾಲಯ ಈ ಕಡೆ. ಈಗ ನೋಡ್ದಿಲ್ಲ ಇದ್ರ ಭೂತನಾಥ್ ದೇವಾಲಯ ಐತ್ರಿ. ಮತ್ತಂದ್ರೆ ಅಲ್ಲಿ ಬಾದಾಮಿ ಕೇವ್ಸ್ ಅಂತ ಅದ ನೋಡ್ರಿ. ನಾ ಇಲ್ದ್ರೆ ಎಕ್ಸ್ಪ್ಲೇನ್ ಮಾಡಿರಲ್ಲ ಆ ವಿಡಿಯೋ ಇಲ್ದಿದ್ರೆ ನನ್ನ ಚೆ ಪೇಜ್ದಾಗ ಹೋಗಿ ನೋಡ್ರಿ. ಅವು ಕೇವ್ ಇಲ್ದಿದ್ರೆ ಅಲ್ಲಿದಾವೆ, ಅಲ್ಲಿ ಬಂದು ನೋಡೋದಿದ್ರಿ. ಇದ್ಯಾನಿಗೆ ನೋಡ್ತಿಲ್ಲ ಕೆರೆ ರೀ, ಇಲ್ಲಿ ನೀರು ಇಲ್ದಿದ್ರೆ ರೀ ಇಲ್ಲಿ ಬೆಟ್ಟದ ಏನು ನೀರು ಬರ್ತಾವ ಮಳೆ ಬಂದಾಗ ಅವು ನೀರು ಇಲ್ದಿದ್ರೆ ಬಂದು ಅಲ್ಲಿ ಒಂದು ಇದನ್ನ ಐತ್ರಿ, ಅಲ್ಲಿ ಇದನ್ನ ಐತ್ರಿ ಗುಡಿ ಚಾಕ, ಅಲ್ಲೇ ಒಳಗೆ ನೀರು ಬಂದು ಇಲ್ಲಿ ನೀರು ಸ್ಟೋರ್ ಆತಾವ್ರಿ. ಮೊದ್ಲು ಹೆಂಗಿತ್ತಂದ್ರೆ ರೀ ಇಲ್ಲಿ ಇಲ್ದ್ರೆ ನೀರು ಬಂದೆಲ್ಲ ಸ್ನಾನ ನಿಮಗೆಲ್ಲ ರೋಗ ಎಲ್ಲ ತಗೋರಿ, ಇಲ್ಲಿ ಬಂದು ಸ್ನಾನ ಮಾಡಿರಂದ್ರೆ ರೋಗ ನಿವಾರಣೆ ಆಗ್ತದಂತ ರೀ. ಆ ಥರ ಇತ್ತಂತ ರೀ ಅದು ಈ ಒಂದು ನೂರು ವರ್ಷದ ಕಡೆ. ಆದ್ರೆ ಈಗ ಯಾವ ಥರ ಐತೆ ಹೇಳ್ರಿ, ಪೂರ ಇಲ್ಲದ್ರ ಗಲೀಜೆಲ್ಲ ಆಗಿ ಮೇಂಟೆನೆನ್ಸ್ ಎಲ್ಲ ಆಗನಟಂಗೆ ಈಗೆಲ್ಲ ಪೂರ ಜಳಕ ಮಾಡ್ಕೊಂಡು ರೋಗ ಬರೋಂಗೆ ಹಂಗೆ ಆಗೈತ್ರಿ. ಅಟ್ ಕೆಟ್ಟಾಗೈತಿ. ಮೊದಲು ಬ ನೋಡ್ರಲ್ಲೇ ವಿಚಾರ ಮಾಡಿರಿ ಎಲ್ಲರೂ ಇಲ್ಲಿ ಬಂದು ಸ್ನಾನ ಮಾಡಿರಂದ್ರೆ ನಿಮ್ಗೆ ರೋಗ ನಿವಾರಣೆ ಆಗ್ತದಂತ ರೀ. ಯಾಕಂದ್ರೆ ಇವು ಮಳೆ ಬಿದ್ದಾಗ ಗುಡ್ದಂದು ಬಂದು ಸ್ಟೋರ್ ಆಗಿ ನೋತಾವ್ರಿ ನೀರೆಲ್ಲ ಇವು. ಇನ್ನೆಲ್ಲದ್ರ ಯೋಗ್ಯ ಬಾಯ್ ಅನ್ನ ಇವತ್ತು ಬರೋಕ್ಕಾಗಲತ್ರಿ, ನಾಳೆ ಬೆಳಗ್ಗೆ ಬರ್ತಾರಂತವ್ರ ಟ್ರೈನ್ ಹಿಡ್ಕೊಂಡು. ಅವ್ರೇನು ಒಂದು ತಾಸಿನ ಜಾ ಜಾ ಇದನ್ನ ಐತ್ರಿ, ಟ್ರೈನ್ ಐತಿ, ಟ್ರೈನ್ ಹಿಡಿದು ಒಂದು ತಾಸ್ದಾಗ ಇಲ್ಲಿ ಬರ್ತಾರೆ ಅವ್ರ ಊರ್ದಿಂದ. ಸೊ ಅವ್ರು ಬರಲಿ ನಾಳೆ, ನಾವು ಇಲ್ದ್ರೆ ಏನು ಇವತ್ತೆಲ್ಲರೂ ಇಲ್ಲಿ ಸ್ಟೇ ಮಾಡಬೇಕು, ಎಲ್ಲರೂ ಗುಡಿ ಎಲ್ಲರ ಹೋಗಿ ಸ್ಟೇ ಮಾಡ್ರಿ ಅಂತ. ಯಾಕಂದ್ರೆ ಬಜೆಟ್ ಕಮ್ಮಿ ಐತಿ, ಇದು ಮಾಡಕ್ಕೆ ಬರಲ್ಲ, ರೂಮ್ ಮಾಡಕ್ಕೆ ಬರಲಿ. ಇಲ್ಲಿ ಅಂಜನಾದ್ರಿ ರೂಮ್ ಮಾಡ್ರಿ ಅಂತ ಹಾಕೊಳ್ಳೋ ಅಲ್ಲಿ ಕ್ಯಾಮ್ರಲ್ಲಿ ಚಾರ್ಜಿಂಗ್ ಮಾಡ್ಕೋದೈತಿ. ಸೊ ಅಲ್ಲಿ ರೂಮ್ ಮಾಡ್ರಿ. ಆ್ಯಂಡ್ ಇವತ್ತಿನ ವ್ಲಾಗ್ನೆಲ್ಲ ಎಂಡ್ ಮಾಡ್ತಾನೆ ಅಂತಾರೆ. ವ್ಲಾಗ್ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹಿಡಿದಾಗ ರಾಧೆ ರಾಧೆ.